ಗೆಳೆಯರೆ, ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ನಾನು ಮಾತಾಡ್ತಿರೋ ಫೋನ್ ಬಂದ್ಬಿಟ್ಟು ಹೊಸ ಫೋನ್ ಬಗ್ಗೆ ಅಲ್ಲ, ಹಳೆ ಫೋನ್ ಬಗ್ಗೆ. ನಾನು ಮಾತಾಡ್ತಿರೋದು ಇವತ್ತು S twenty three ultra ಬಗ್ಗೆ. ಈ S twenty three ultra ನಿಮಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಲಾಂಚ್ ಆಯಿತು. ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ S twenty three ultra ತೊಗೊಂಡ್ರೆ ನಿಜವಾಗ್ಲೂ ವರ್ತಿದೆಯಾ? ಇವಾಗ ಬರ್ತಾ ಇರೋಂಥ ಲೇಟೆಸ್ಟ್ ಫೀಚರ್ಸ್ ಜೊತೆ ನಿಜವಾಗ್ಲೂ ಇದು ಕಾಂಪಿಟೇಬಲ್ಲ, ಅಥವಾ ಎಲ್ಲೆಲ್ಲ ಕಾಂಪ್ರಮೈಸ್ ಮಾಡೋ ಹಾಗಿದ್ರೆ ಎಲ್ಲೆಲ್ಲಿ ಕಾಂಪ್ರಮೈಸ್ ಮಾಡ್ಕೊಬೋದು? ಸೊ ಈ ಎಲ್ಲ ಡೀಟೇಲ್ಸ್ನು ಇವತ್ತಿನ ವೀಡಿಯೋ ನೋಡೋಣ. ಸೊ ಆ್ಯಸ್ ಯೂಶುವಲ್ ನಾನು ನಿಮ್ಮ ಜಗದೀಶ್, tech gadgets in kannadaಗೆ ಸ್ವಾಗತ. ಜಾಸ್ತಿ ತಡ ಮಾಡ್ತೀರಾ, let start the video. So ಮೊದಲನೇದಾಗಿ ಈ ಫೋನಲ್ಲಿ ನಿಮಗೆ ಬಾಕ್ಸ್ ಜೊತೆ ಏನೆಲ್ಲ ಸಿಗುತ್ತೆ ಅಂತ ನೋಡೋದಾದರೆ, ಆಬ್ವಿಯಸ್ಲಿ ಫೋನ್, ಚಾರ್ಜಿಂಗ್ ಕೇಬಲ್, ಇನ್ನು ಡಾಕ್ಯುಮೆಂಟ್ಸ್ ಅಷ್ಟೇ ಅಷ್ಟೇ. ಸೊ ಇದರಲ್ಲಿ ನಿಮಗೆ ಚಾರ್ಜಿಂಗ್ ಅಡಾಪ್ಟರ್ ಆಗಿರಲಿ ಅಥವಾ ಬ್ಯಾಕ್ ಕೇಸ್ ಆಗಿರಲಿ ಬರಲ್ಲ. ಇನ್ನು ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಈ Samsung ಅವ್ರು ಏನು ಈ ಫೋನ್ ಡಿಸೈನ್ ಮಾಡಿರೋದು one of the best designs ಮಾಡಿದರು. ಫ್ರಂಟ್ ಆ್ಯಂಡ್ ಬ್ಯಾಕು ಕರ್ವ್ ಇದೆ. ಇನ್ಫ್ಯಾಕ್ಟ್ Samsung ಅವ್ರದ್ದು ಲಾಸ್ಟ್ ಕರ್ವ್ ಫೋನ್ ಅಂದರೆ ಈ S twenty three ultra. ಇದಾದಮೇಲೆ ಬಂದಿರುವಂಥ S twenty four ultra ಆಗಲಿ, ಮುಂದಕ್ಕೆ ಬರುವಂಥ S twenty five ultra ಆಗಲಿ, ಎರಡೂ ಫ್ಲಾಟ್ ಸ್ಕ್ರೀನ್ ಆಗಿರುತ್ತೆ. ಇನ್ನು ಪ್ರೊಟೆಕ್ಷನ್ ವಿಚಾರ ಮಾತಾಡಬೇಕಾದ್ರೆ ಈ ಫೋನಲ್ಲಿ ನಿಮಗೆ ಫ್ರಂಟ್ ಮತ್ತು ಬ್ಯಾಕ್ ಎರಡರಲ್ಲೂ ಗೊರಿಲ್ಲಾ ಗ್ಲಾಸ್ ವಿಕ್ಟಸ್ ಟೂ ಕೊಟ್ಟಿದ್ದಾರೆ. ಎಸ್ ಟ್ವೆಂಟಿ ಫೋರ್ ಅಲ್ಟ್ರಲ್ಲಿ ಗೊರಿಲ್ಲಾ ಗ್ಲಾಸ್ ಆರ್ಮರ್ ಕೊಟ್ಟಿದ್ರು. ನೀವು ಈ ಎರಡು ಮಧ್ಯದಲ್ಲಿ ಏನು ಮೇಜರ್ ಡಿಫ್ರೆನ್ಸ್ ಅಂತ ಕೇಳಿದ್ರೆ, ಗೊರಿಲ್ಲಾ ಗ್ಲಾಸ್ ಆರ್ಮರ್ ಏನಿದೆ ಸ್ವಲ್ಪ ಡ್ಯೂರಬಲ್ ಆಗಿದೆ, ಸ್ವಲ್ಪ ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಆಗಿದೆ. ಆದ್ರೆ ಈ ಫೋನಲ್ಲಿ ಸ್ವಲ್ಪ ಸ್ಕ್ರ್ಯಾಚಸ್ ಆಗಲಿ ಡೆಂಟ್ಸ್ ಆಗಲಿ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ನೀವೇನಾದ್ರೂ ಈ ಫೋನ್ನ ಪರ್ಚೇಸ್ ಮಾಡಿ ಯೂಸ್ ಮಾಡೋ ಹಾಗಿದ್ರೆ ದಯವಿಟ್ಟು ಸ್ಕ್ರೀನ್ ಗಾರ್ಡ್ ಮತ್ತು ಬ್ಯಾಕ್ ಕವರ್ ಇಲ್ಲದ್ರೆ ಯೂಸ್ ಮಾಡೋಕೆ ಹೋಗಬೇಡಿ. ಹಾಂ, ಇನ್ನೊಂದು ಈ ಗೊರಿಲ್ಲಾ ಗ್ಲಾಸ್ ಆರ್ಮರಲ್ಲಿ ನಿಮಗೆ ಈ ರಿಫ್ಲೆಕ್ಷನ್ನ ಸ್ವಲ್ಪ ಕಡಿಮೆ ಮಾಡಿದೆ, ಬಟ್ ಇದರಲ್ಲಿ ನಿಮ್ಗೆ ರಿಫ್ಲೆಕ್ಷನ್ ಕಾಣಿಸುತ್ತೆ. ನೆಕ್ಸ್ಟು ಇದರಲ್ಲಿ I P sixty eight rating ಇದೆ, ಅಂದರೆ ವಾಟರ್ ಡಸ್ಟ್ ರೆಸಿಸ್ಟೆನ್ಸ್ ಫೀಚರ್ ಇದರಲ್ಲಿದೆ. ಇನ್ನು ಈ ಡಿಸೈನ್ ವಿಚಾರ ಮಾತಾಡಬೇಕಾದ್ರೆ ಈ S twenty four ultra ಅಥವಾ ಎಸ್ ಟ್ವೆಂಟಿ ತ್ರೀ ಆಗಲಿ ಎರಡು ಐಡೆಂಟಿಕಲ್ ಆಗಿದೆ, ಎರಡು ಆಲ್ಮೋಸ್ಟ್ ಒಂದೇ ಥರ ಇದೆ. ನೀವು ಬ್ಯಾಕ್ ಕೇಸ್ ಹಾಕೊಂಡು ಯೂಸ್ ಮಾಡಿದ್ರೆ ಯಾವ್ದು S twenty four ultra ಯಾವ್ದು S twenty three ultra ಅನ್ನೋದು ಭಾಳ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ಇದರಲ್ಲಿ ಅಲ್ಟ್ರಾಸಾನಿಕ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೂಡ ಇದೆ. ಯೂಶಲಿ ಈಗ ಬರ್ತಾ ಇರೋಂಥ ಲೇಟೆಸ್ಟ್ ಫ್ಲಾಗ್ಶಿಪ್ ಫೋನ್ಗಳು ಬೇರೆ ಬ್ರ್ಯಾಂಡ್ಗಳನ್ನು ನೋಡಿದಾಗ ನಿಮಗೆ ಆಪ್ಟಿಕಲ್ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಿಗುತ್ತೆ. ಬಟ್ ಅಲ್ಟ್ರಾಸಾನಿಕ್ ಫಿಂಗರ್ ಪ್ರಿಂಟ್ಸ್ ನೀವು ಅದು ಕಂಪೇರ್ ಮಾಡಿ ನೋಡಿದಾಗ ಮೋರ್ ಫಾಸ್ಟರ್ ಮತ್ತು ಮೋರ್ ಸೆಕ್ಯೂರ್ಡ್. ಇನ್ನು ಸ್ಪೀಕರ್ ಕ್ವಾಲಿಟಿ ಮಾತಾಡಬೇಕಾದ್ರೆ ತುಂಬ ಲೌಡ್ ಆಗಿದೆ, ತುಂಬ ಕ್ರಿಸ್ಪ್ ಆಗಿದೆ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಫೀಚರು Samsung ಲ್ಲಿ ಯುನೀಕ್ ಫೀಚರ್ ಅದು ಅದು ಬಂದ್ಬಿಟ್ಟು ಈ ಎಸ್ ಪೆನ್. ಈ ಎಸ್ ಪೆನ್ ಬಂದ್ಬಿಟ್ಟು ಬರೀ ನಿಮಗೆ ಡಾಕ್ಯುಮೆಂಟ್ ಸೈನ್ ಮಾಡೋದಕ್ಕೆ ಅಥವಾ ನೋಟ್ಸ್ ತೊಗೊಳೋದಕ್ಕೆ ಅಂದ್ಕೊಂಡ್ರೆ ಸುಳ್ಳು. ಈ ಫೋನಲ್ಲಿ ಈ ಎಸ್ ಪೆನ್ ಜೊತೆ ನಿಮಗೆ ಸ್ಕೆಚ್ ಟು ಇಮೇಜ್ ಕೂಡ ಇದೆ. ಈ ಎಸ್ ಪೆನ್ನು ಈ ಫೋನಲ್ಲಿ ಭಾಳ ಸೆನ್ಸಿಬಲ್ ಮಾಡುತ್ತೆ ನಿಜವಾಗ್ಲೂ. ಇನ್ನು ಪೋರ್ಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಬಾಟಮಲ್ಲಿ ನಿಮಗೆ ಎಸ್ ಪೆನ್ ಇದೆ, ಸ್ಪೀಕರ್ ಗ್ರಿಲ್ ಇದೆ, ಎರಡು ಮೈಕ್ ಇದೆ, ಒಂದು ಸಿಮ್ ಕಾರ್ಡ್ ಪೋರ್ಟ್ ಇದೆ. ಇನ್ನು ರೈಟ್ ಸೈಡಲ್ಲಿ ವಾಲ್ಯೂಮ್ ಬಟನ್ಸು ಮತ್ತೆ ಪವರ್ ಬಟನ್ ಇದೆ. ಇನ್ನು ಟಾಪಲ್ಲಿ ಬರೀ ನಿಮಗೆ ಮೈಕ್ ಇದೆ. ಲೆಫ್ಟಲ್ಲಂತೂ ಯಾವುದೇ ರೀತಿ ಬಟನ್ಸ್ ಇಲ್ಲ. ಈ ಡಿಸ್ಪ್ಲೇ ಮತ್ತೆ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗಿದ್ರೆ ನಿಜವಾಗ್ಲೂ ಎರಡು ಸಾವಿರದ ಇಪ್ಪತ್ತೈದಕ್ಕೆ one of the premium designs ಮತ್ತೆ ಬಿಲ್ಡ್ ಕ್ವಾಲಿಟಿ ಆಗಿರುತ್ತೆ. ನನಗೆ ಏನಾದರೂ ಈ ವಿಚಾರದಲ್ಲಿ ಏನಾದ್ರು ಒಂದು ಇಷ್ಟ ಆಗಿಲ್ಲ ಅಂತಂದರೆ ಅದು ಬಂದ್ಬಿಟ್ಟು ಈ ಬಾಟಮಲ್ಲಿ ಇರೋ ಬೆಸಲ್ ಇದು ಸ್ವಲ್ಪ ತಿಕ್ಕ ಕಾಣ್ತದೆ ನನಗೆ. ಸೊ ಅದೇನಾದ್ರು ಸ್ವಲ್ಪ ತಿನ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡಬೇಕಾದ್ರೆ ಈ ಫೋನಲ್ಲಿ ನಿಮಗೆ Six point eight inches quad H D resolution ಇರುವಂತಹ L T P O dynamic AMOLED two K display ಇದೆ. ಇದರಲ್ಲಿ ನಿಮಗೆ H D R ten plus support ಕೂಡ ಇದೆ. ಈ ಫೋನಲ್ಲಿ ನಿಮಗೆ one twenty hertz refresh rate ಕೂಡ ಇದೆ. ಇದರ ಬ್ರೈಟ್ನೆಸ್ ವಿಚಾರ ಮಾತಾಡಬೇಕಾದ್ರೆ ಇದರಲ್ಲಿ ನಿಮಗೆ ಹೈ ಬ್ರೈಟ್ನೆಸ್ ಮೋಡಲ್ಲಿ ತೌಸಂಡ್ ಟೂ ಹಂಡ್ರೆಡ್ ನಿಟ್ಸ್ ತನಕ ಹೋಗುತ್ತೆ, ಮತ್ತು ಪೀಕ್ ಬ್ರೈಟ್ನೆಸ್ ಮೋಡಲ್ಲಿ ತೌಸಂಡ್ ಸೆವೆನ್ ಫಿಫ್ಟಿ ನಿಟ್ಸ್ ತನಕ ಹೋಗುತ್ತೆ. ಸಿ ಈಗ ಬರ್ತಾ ಇರೋಂಥ ಫ್ಲ್ಯಾಗ್ಶಿಪ್ ಡಿವೈಸಸಲ್ಲಿ ನೀವು ಬ್ರೈಟ್ನೆಸ್ ವಿಚಾರ ನೋಡಿದಾಗ ಆನ್ ಪೇಪರ್ಸ್ ಇದು ಕಡಿಮೆನೇ ಆಗಿರ್ಬೋದು. ಈಗ ಬರೋ ಡಿವೈಸಸಲ್ಲಿ ನಿಮಗೆ four thousand five hundred nits ಇರೋಂಥದ್ದಿದೆ, five thousand nits ಇದೆ. ಬಟ್ ನೀವು ನನ್ನನ್ನು ಕೇಳಿದ್ರೆ ಈ ಎಸ್ ಟ್ವೆಂಟಿ ಫೋರ್ ultra ನೀವು ಹೊರಗಡೆ ಹೋಗಿ ಯೂಸ್ ಮಾಡೋದ್ರಲ್ಲಿ ಆ ಉರಿ ಬಿಸಿಲಲ್ಲೂ ನಿಮಗೆ ಫೋನ್ ಸೂಪರ್ವಾಗಿ ಕಾಣುತ್ತೆ. ಇನ್ಫ್ಯಾಕ್ಟ್ ನಾನು ಒನ್ ಪ್ಲಸ್ ಟ್ವೆಲ್ ಮತ್ತು ಈ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾನು ಎರಡು ಹೊರಗಡೆ ತೊಗೊಂಡು ಬ್ರೈಟ್ನೆಸ್ಸಲ್ಲಿ ಚೆಕ್ ಮಾಡಿ ನೋಡಿದ್ದೀನಿ. S twenty three ultra display ಸೂಪರ್ವಾಗಿ ಕಾಣುತ್ತೆ. ಕಾರಣ ಇಷ್ಟೇ, ಇದರಲ್ಲಿರೋ ಪಿಕ್ಸೆಲ್ಸು ತುಂಬ ಚೆನ್ನಾಗಿ ಬ್ರೈಟಪ್ ಆಗುತ್ತೆ. ಸೊ ಇನ್ನು ನೀವೇನಾದರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಡಿಸ್ಪ್ಲೇ ನಿಜವಾಗ್ಲೂ ಚೆನ್ನಾಗಿರುತ್ತಾ ಅಂತ ಕೇಳಿದ್ರೆ no doubt one of the best displays. So next battery ವಿಚಾರಕ್ಕೆ ಬರೋಣ. ಇಲ್ಲಿ ನೀವು ಸ್ವಲ್ಪ ಕಾಂಪ್ರಮೈಸ್ ಆಗಬೇಕಾಗುತ್ತೆ. ಅಂದರೆ ಈ ಫೋನಲ್ಲಿ ನಿಮಗೆ ಬ್ಯಾಟ್ರಿ ಏನಿದೆ ಅದು ಬಂದು five thousand milliamp battery ಇದೆ. ನೀವು ಇವಾಗ ಆಗಲೇ ಕೇಳಿರ್ಬೋದು, ಎಲ್ಲ flagship devices more than five thousand ಇದೆ. ಅಂದರೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ಆರು ಸಾವಿರ ಇದೆ, ಆರು ಸಾವಿರದ ಐನೂರೈವತ್ತಿದೆ. ಆದರೆ ಮರಿಬೇಡಿ, ಇವಾಗ ಬರ್ತಾರಂಥ ಬ್ಯಾಟ್ರಿಗಳು ಹೊಸದಾಗಿ ಇನೋವೇಟಿವ್ ಆಗಿರುವಂತಹ ಸಿಲಿಕನ್ ಕಾರ್ಬನ್ ಬ್ಯಾಟ್ರೀಸು ತುಂಬ ತಿನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡ್ತಿದೆ. ಬಟ್ Samsung ಅವ್ರದ್ದು ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾನು ನಿಮಗೆ same five thousand milliamp ಬ್ಯಾಟ್ರಿನೇ ಇದೆ. ಮತ್ತು ಇನ್ನೊಂದು ಲೀಕ್ಸ್ ಪ್ರಕಾರ ಈ S twenty five ultra ಏನು ಲಾಂಚ್ ಆಗ್ತಿದೆ ಅದರಲ್ಲೂ ನಿಮಗೆ ಫೈವ್ ತೌಸಂಡ್ ಮಿಲಿಯಂಪರ್ ಬ್ಯಾಟ್ರಿನೇ ಇದೆ. But though it is five thousand milliamp battery, ನೀವೇನಾದರೂ ನಾರ್ಮಲ್ ಯೂಸರ್ ಆಗಿದ್ದರೆ, ಅಂದರೆ ನಿಮ್ಮದು ಯೂಸೇಜ್ ಏನಾದರೂ ಬರೀ ಕಾಲ್ಸ್, ಬ್ರೌಸಿಂಗ್, ವಾಟ್ಸ್ಯಾಪ್ ಅಥವಾ ಯೂಟ್ಯೂಬ್ ಕಂಟೆಂಟ್ ನೋಡೋದಾಗಿದ್ದರೆ ನಿಮ್ಗೆ ಆಲ್ಮೋಸ್ಟ್ ಡೇ ಬರ್ಬೋದು. ಆದರೆ ನೀವೇನಾದರೂ ಹೆವಿ ಯೂಸರ್ ಆಗಿದ್ದರೆ, ನೀವೇನಾದರೂ ಗೇಮರ್ ಆಗಿದ್ದರೆ ಈ ಫೋನ್ ಸ್ಕ್ರೀನ್ ಆನ್ ಟೈಮ್ ನಿಮಗೆ most probably five to six hours ಬರ್ಬೋದು. ಸೊ ಇದೆಲ್ಲ ನೋಡಿದಾಗ ಇದೊಂದು ವಿಚಾರದಲ್ಲಿ ನೀವು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು. ಸೊ ನೆಕ್ಸ್ಟ್ ಚಾರ್ಜಿಂಗ್ ಸ್ಪೀಡ್ ಬಗ್ಗೆ ಮಾತಾಡೋ ಹಾಗಿದ್ರೆ ಈ ಫೋನ್ ನಿಮಗೆ forty five watts charging speed ಇದೆ. ಇದರಲ್ಲಿ ನಿಮಗೆ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಇದೆ. ಅದು ಬಂದ್ಬಿಟ್ಟು ಫಿಫ್ಟೀನ್ ವಾಟ್ಸ್ಗೆ ಸಪೋರ್ಟ್ ಮಾಡುತ್ತೆ. ಮತ್ತೊಂದು ಪ್ರೀಮಿಯಂ ಸೆಗ್ಮೆಂಟ್ ಫೀಚರ್ ಏನು ಅಂತಂದರೆ ರಿವರ್ಸ್ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಇದೆ. ಅಂದರೆ ನಿಮ್ಮ ಹತ್ರ ಏನಾದರೂ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಮಾಡೋಂಥ ಬೇರೆ ಯಾವುದೇ ಡಿವೈಸ್ ಆಗಿದ್ದರೂ ಈ ಫೋನ್ ಮುಖಾಂತರ ವೈರ್ಲೆಸ್ ಆಗಿ ಚಾರ್ಜ್ ಮಾಡ್ಬೋದು. ಸೊ ಆ ಚಾರ್ಜಿಂಗ್ ಸ್ಪೀಡ್ ನಿಮಗೆ ಫೋರ್ ಪಾಯಿಂಟ್ ಫೈವ್ ವಾಟ್ಸ್ ತನಕ ಬರುತ್ತೆ. Next O S U I ಬಗ್ಗೆ ಮಾತಾಡೋ ಹಾಗಿದ್ರೆ ಈ ಫೋನ್ ಲಾಂಚ್ ಆದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Samsung ಅವ್ರು ನಿಮಗೆ ನಾಲ್ಕು ವರ್ಷದ ಮೇಜರ್ ಅಪ್ಡೇಟ್ಸು ಮತ್ತು ಐದು ವರ್ಷ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ಸ್ ಕೊಟ್ಟಿದ್ರು. ನಾನು ಹೇಳ್ತಾ ಇರೋದು ಏನು ಅಂತಂದರೆ ನಿಮಗೆ ಇನ್ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ಸ್ ವಿಚಾರ ನೋಡೋಕ್ಕಾದಾಗ ನಿಮಗೆ ನೆಕ್ಸ್ಟ್ ಇನ್ನೊಂದು ಮೂರು ವರ್ಷದ ತನಕ ಯೋಚನೆ ಮಾಡಬೇಕಾಗಿಲ್ಲ. ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟು ತನಕ ನಿಮಗೆ ಸೆಕ್ಯೂರಿಟಿ ಪ್ಯಾಚ್ ಅಪ್ಡೇಟ್ಸ್ ಇದರಲ್ಲಿ ಸಿಗುತ್ತೆ. ಇನ್ನು ಮೇಜರ್ ಅಪ್ಡೇಟ್ಸ್ ಬಗ್ಗೆ ಮಾತಾಡೋ ಹಾಗಿದ್ರೆ ನಿಮಗೆ ಆಗಲೇ ಆ್ಯಂಡ್ರಾಯ್ಡ್ ಫೋರ್ಟೀನ್ ಇದೆ, ಆ್ಯಂಡ್ರಾಯ್ಡ್ ಫಿಫ್ಟೀನ್ ಇನ್ನೇನು ಬರೋದಿದೆ, ನೆಕ್ಸ್ಟ್ ಆ್ಯಂಡ್ರಾಯ್ಡ್ ಏಯ್ಟೀನ್ ತನಕ ಇದರಲ್ಲಿ ಅಪ್ಡೇಟ್ ಬರ್ಬೋದು. ಸೊ ನೆಕ್ಸ್ಟ್ ಇನ್ನು ಎರಡು ವರ್ಷ ತನಕ ಈ ಮೇಜರ್ ಅಪ್ಡೇಟ್ಸ್ನ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಯೂಸರ್ ಇಂಟರ್ಫೇಸ್ ಬಗ್ಗೆ ಮಾತಾಡೋ ಹಾಗಿದ್ರೆ ಇದು ನಿಮಗೆ one U I six dot one ಏನಿದೆ ಅದು Superb U I. ಈ ಒಂದು ವಿಚಾರದಲ್ಲಿ ನಾನು Samsung ನ ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂತಂದರೆ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾಲಿ ಏನೇನು ಮೇಜರ್ ಎ ಐ ಫೀಚರ್ಸ್ ಬಂದಿತ್ತು, ಅದೆಲ್ಲ ಫೀಚರ್ಸು ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾಗೂ ಅಪ್ಡೇಟ್ ಆದ್ಮೇಲೆ ಬಂತು. ಈ ಕೀಬೋರ್ಡ್ ಚಾಟ್ ಅಸಿಸ್ಟೆಂಟ್ ಫೀಚರ್ ಆಗಿರಲಿ, ಅಥವಾ sketch to image A I feature ಆಗಿರಲಿ, ಅಥವಾ Gemini live conversation A I ಆಗಿರಲಿ, ಇನ್ನು ಈ ಸರ್ಕಲ್ ಟು ಸರ್ಚ್ ಫೀಚರ್ ಆಗಿರಲಿ, ಇವೆಲ್ಲ ಫೀಚರ್ನು ಈ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾಗೆ ಆಫ್ಟರ್ the update ಸಿಕ್ತು. ಈ ಸರ್ಕಲ್ ಟು ಸರ್ಚ್ ಅಂತ ಫೀಚರ್ ಅಂತೂ ಈಗ ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಫ್ಲಾಗ್ಶಿಪ್ ಡಿವೈಸಲ್ಲಿ ಬರ್ತಾ ಇದೆ. ಬಟ್ ಮರಿಬೇಡಿ, Samsung was the first device to get the circle to search feature. ಇನ್ನೇನು One U I seven dot one ಇನ್ನೇನು ಲಾಂಚ್ ಆಗುತ್ತೆ. ಈ ಲೀಕ್ಸ್ ಪ್ರಕಾರ One U I seven dot one super smooth user interface ಆಗುತ್ತೆ. ಬಟ್ ಆ ಅಪ್ಡೇಟ್ ಸ್ವಲ್ಪ ಲೇಟಾಗಿ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾ ಬರ್ಬೋದು. ಬಟ್ ಆಸ್ ಪ್ರಾಮಿಸ್ಡ್, ಇನ್ನು ಎರಡು ವರ್ಷ ತನಕ ಎಲ್ಲ ಮೇಜರ್ ಅಪ್ಡೇಟು ಈ ಫೋನಿಗೆ ಬಂದೇ ಬರುತ್ತೆ. ಸೊ ಓ ಎಸ್ ಮತ್ತು ಯೂಸರ್ ಇಂಟರ್ಫೇಸ್ ವಿಚಾರದಲ್ಲಿ ನೀವೇನಾದ್ರು ನನಗೆ ಕೇಳಿದ್ರೆ, ನೆಕ್ಸ್ಟ್ ಇನ್ನೊಂದು ಎರಡು ವರ್ಷ ತನಕ ನೀವು ಮೇಜರ್ ಅಪ್ಡೇಟ್ ಸಿಗೋದ್ರಿಂದ ಏನು ಯೋಚನೆ ಮಾಡಬೇಕು ಅವಶ್ಯಕತೆ ಇಲ್ಲ. Next important feature performance. So ಇಲ್ಲಿ ನನಗೆ ಯಾಕೆ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಬೇಕಾಗತ್ತೆ ಅನ್ಸುತ್ತೆ. ಯಾಕಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಈ ಸ್ನ್ಯಾಪ್ಡ್ರ್ಯಾಗನ್ ಏಯ್ಟ್ ಜೆನ್ ಎಲೈಟ್ ಆಗಿರಲಿ ಅಥವಾ ಮೀಡಿಯಾ ಟೆಕ್ ಅವ್ರದ್ದು ಡಿಮೆನ್ಸಿಟಿ ನೈಂಟಿ ಫೋರ್ ಹಂಡ್ರೆಡ್ ಆಗಿರಲಿ, ಸೂಪರ್ ಕ್ರೇಜಿಯಾಗಿ ಪರ್ಫಾರ್ಮ್ ಮಾಡ್ತಿದೆ. ಅಂದರೆ ಈ AnTuTu benchmark results ನೀವು ನೋಡಿದಾಗ it is close to twenty lakhs, twenty eight lakhs. ಆದರೆ ಈ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾಲಿ ಏನು ಚಿಪ್ಸೆಟ್ ಇದೆ, ಅದು ಬಂದ್ಬಿಟ್ಟು eight gen two four nanometer chipset ಆಗಿರುತ್ತೆ. ಇದು ನಿಮಗೆ AnTuTu benchmark results ನೋಡಿದಾಗ it is close to fifteen lakhs. So ನಾನು ಹೇಳ್ತಿರೋದು ಏನು ಅಂತಂದರೆ, it all depends on your usage. See, ನಿಮ್ಮ ಯೂಸೇಜು ನಾರ್ಮಲ್ಲು, ಜಸ್ಟ್ ಬ್ರೌಸಿಂಗ್ ಮಾಡ್ತೀನಿ, ಯೂಟ್ಯೂಬ್ ನೋಡ್ತೀನಿ, ವಾಟ್ಸಪ್ ನೋಡ್ತೀನಿ, ಮೋರ್ ಆಫ್ ಮಲ್ಟಿಮೀಡಿಯಾ ಕಂಟೆಂಟ್ಸ್ ನೋಡ್ತೀನಿ ಅನ್ನೋಂಗಿದ್ರೆ, ಸಿ, ಬೆಟರಾಗಿ ಪರ್ಫಾರ್ಮ್ ಮಾಡುತ್ತೆ, don't doubt. But ನಿಮ್ಮ ಯೂಸೇಜ್ ಏನಾದ್ರು ಒಬ್ಬ ಗೇಮರ್ ಆಗಿದ್ದು, ಸಿ, ಗೇಮಿಂಗ್ ವಿಚಾರದಲ್ಲೂ ನೀವೇನಾದ್ರು ನಾರ್ಮಲ್ ಗೇಮರ್ ಆಗಿದೆ ಅಂದರೆ, if you playing, let's say it is B G M I game or C O D game, it will run smooth, no doubt. ಆದರೆ ನೀವೇನಾದ್ರು ಹೆವಿ ಗೇಮ್ಸ್ ಯೂಸ್ ಮಾಡೋ ಹಾಗಿದ್ರೆ, ಲೈಕ್ let's say ಜೆನ್ಶಿನ್ ಇಂಪ್ಯಾಕ್ಟು ಅಥವಾ ವುದರಿಂಗ್ ವೇವ್ಸು ಅಂಥ ಗೇಮ್ಸ್ಗಳಲ್ಲಿ ನೀವು ಯೂಸ್ ಮಾಡಬೇಕಾದ್ರೆ ನಿಮ್ಗೆ ಲ್ಯಾಗ್ ಫೀಲ್ ಆಗುತ್ತೆ. ಅಂದರೆ ನಾನು ಹೇಳ್ತಿರೋದು ಏನಂತಂದರೆ, ಈ ಫ್ರೇಮ್ ರೇಟ್ಸು ಜಲ್ದಿ ಡ್ರಾಪ್ ಆಗುತ್ತೆ. Within five ten minutes ಆ ಫ್ರೇಮ್ ರೇಟ್ಸ್ ಡ್ರಾಪ್ ಆಗೋದು ನೀವು ನೋಡ್ಬೋದು. Ten to twenty frame rates ತನಕ ಡ್ರಾಪ್ ಆಗುತ್ತೆ. ಇನ್ನು ಹೀಟಿಂಗ್ ವಿಚಾರ ನೋಡಿದಾಗ ಈ ಫೋನು ಸ್ವಲ್ಪ ವಾರ್ಮ್ ಆಗೇ ಆಗುತ್ತೆ. ಅಂದರೆ ವಿತೌಟ್ ಕವರ್ ಯೂಸ್ ಮಾಡ್ತಿರ್ಬೇಕಾದ್ರೆ, because it is aluminium frame ಆಗಿರೋದ್ರಿಂದ ನೀವು ಯೂಸ್ ಮಾಡೋ ಟೈಮಲ್ಲಿ ವಾರ್ಮ್ ಆಗೇ ಆಗುತ್ತೆ, ಲೈಟಾಗಿ ವಾರ್ಮ್ ಆಗೇ ಆಗುತ್ತೆ. ಇನ್ನು ರ್ಯಾಮ್ ಆ್ಯಂಡ್ ಸ್ಟೋರೇಜ್ ವಿಚಾರ ಮಾತಾಡಬೇಕಾದ್ರೆ, ಇದ್ರಲ್ಲಿ ನಿಮಗೆ ಒಂದೇ ರ್ಯಾಮ್ ವೇರಿಯಂಟ್ ಬರುತ್ತೆ, ಅದು twelve G B RAM variant, which is in fact an L P D D R five X RAM. ಇನ್ನು ಸ್ಟೋರೇಜ್ ವಿಚಾರ ಮಾತಾಡಬೇಕಾದ್ರೆ ಈ ಫೋನಲ್ಲಿ ನಿಮಗೆ U F S four point zero storage ಇದೆ. ಸೂಪರ್ ರೀಡ್ ರೈಟ್ ಸ್ಪೀಡ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಮೂರು ಡಿಫ್ರೆಂಟ್ ವೇರಿಯಂಟ್ ಬರುತ್ತೆ. ಒಂದು ಬಂದ್ಬಿಟ್ಟು twelve G B two fifty six G B variant, ಮತ್ತೊಂದು twelve G B five twelve G B variant, ಮತ್ತು higher variant twelve G B one terabyte variant. So ನೀವೇನಾದ್ರು ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಜವಾಗ್ಲೂ ವರ್ತಿದೆಯಾ ಅಂತ ಕೇಳಿದ್ರೆ, ಸಿ, ಇವಾಗ ಬರ್ತಿರೋಂಥ ಹೊಸ ಚಿಪ್ಸೆಟ್ಗಳಲ್ಲಿ ನಿಮ್ಗೆ ಈ ಜಿ ಪಿ ಯು ಪವರ್ ಮತ್ತು ಎ ಐ ಪವರ್ ತುಂಬ ಸ್ಟ್ರಾಂಗ್ ಆಗಿದೆ. ಆ ಎರಡು ವಿಚಾರದಲ್ಲಿ ಇದು ಕಾಂಪೀಟ್ ಮಾಡೋದು ಸ್ವಲ್ಪ ಡೌಟ್ ಇದೆ. ಸೊ ಕನೆಕ್ಟಿವಿಟಿ ವಿಚಾರ ಮಾತಾಡಬೇಕಾದ್ರೆ ಈ ಫೋನಲ್ಲಿ ನಿಮಗೆ ಆಲ್ ಮೇಜರ್ ಕನೆಕ್ಟಿವಿಟಿ ಇದೆ. ಅಂದರೆ ಫೈವ್ ಜಿ ಸಪೋರ್ಟ್ ಇದೆ, ವೈಫೈ ಸಿಕ್ಸ್ ಸಿ ಇದೆ, ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಇದೆ, ಡ್ಯುಯಲ್ ಫೋರ್ ಜಿ ವೋಲ್ಟಿ ಇದೆ, and also N F C ಕೂಡ ಇದೆ.
ನೆಕ್ಸ್ಟು ಕ್ಯಾಮ್ರಾ ಬಗ್ಗೆ ಮಾತಾಡೋಣ. ಈ ಫೋನ್ ಕ್ಯಾಮ್ರಾ ಬಂದ್ಬಿಟ್ಟು ನಿಮಗೆ twelve mega pixel plus two hundred mega pixel plus ten mega pixel plus ten mega pixel quad camera ಆಗಿರುತ್ತೆ. ಆ ಟೆಕ್ನಿಕಲ್ ಆಗಿ ನೋಡೋಕೋದ್ರೆ ಇದೊಂದೇ ಫೋನಲ್ಲಿ ನಿಮಗೆ ಟೆನ್ ಎಕ್ಸ್ ಪೆರಿಸ್ಕೋಪಿಕ್ ಲೆನ್ಸ್ ಇರೋದು. ಇನ್ನು ಈ ಮೇನ್ ಕ್ಯಾಮ್ರಾ ಸ್ಯಾಂಪಲ್ಸ್ ನೀವು ನೋಡಿದ್ರೆ ಈ Samsung ಅವ್ರದ್ದು ಏನು ಬರುತ್ತೆ ಅಂದರೆ ಸ್ವಲ್ಪ ಸ್ಯಾಚುರೇಟೆಡ್ ಆಗಿರುತ್ತೆ, ಸ್ವಲ್ಪ ಹೈ ಕಾಂಟ್ರಾಸ್ಟಲ್ಲಿರುತ್ತೆ. ಇನ್ನು ಇನ್ಸ್ಟಾಗ್ರಾಮ್ ರೆಡಿ ಇರುವಂಥದ್ದು ಫೋಟೋಸ್ ಬರ್ತವೆ, ಅವೆಲ್ಲ ನಾರ್ಮಲಾಗಿ ಇವಾಗಲೂ ಹಾಗೇ ಇದೆ. ಎಚ್ ಡಿ ಆರ್ ಇದ್ರಲ್ಲಿ ತುಂಬ ಚೆನ್ನಾಗೇ ಇದೆ, ಬಟ್ ಸ್ವಲ್ಪ ಓವರ್ ಎಕ್ಸ್ಪೋಸ್ಡಾಗಿ ಕಾಣುತ್ತೆ. ಇನ್ನು ಪೋರ್ಟ್ರೇಟ್ ಫೋಟೋಸ್ ನೀವು ನೋಡಿದಾಗ ಇದ್ರಲ್ಲಿ ನಿಮಗೆ ಸ್ವಲ್ಪ ಡೀಟೇಲ್ ಮತ್ತು ಶಾರ್ಪ್ನೆಸ್ ತುಂಬ ಚೆನ್ನಾಗೇ ಕಾಣುತ್ತೆ, ಆದರೆ ಲೈಟ್ ಬ್ಲೂ ಟಿಂಟ್ ಕಾಣುತ್ತೆ. ಆದರೆ ಒಂದು ವಿಚಾರದಲ್ಲಿ ಈ ಫೋನ್ ಕ್ಯಾಮ್ರಾ ಸೂಪರ್ ಪರ್ಫಾರ್ಮ್ ಮಾಡುತ್ತೆ, ಅದು ಬಂದ್ಬಿಟ್ಟು ಝೂಮ್ ವಿಚಾರದಲ್ಲಿ. ಈ ಫೋನಲ್ಲಿ ನಿಮ್ಗೆ ಆರಾಮಾಗಿ ತರ್ಟಿ ಎಕ್ಸ್ ಫಾರ್ಟಿ ಎಕ್ಸ್ ಝೂಮಲ್ಲೂ ಒಳ್ಳೊಳ್ಳೆ ಫೋಟೋಸ್ ತೆಗಿಬೋದು. ಅಂದರೆ ನೀವೇನಾದರೂ ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡೋದಾಗಿರಲಿ ಅಥವಾ ಈ ಮೂನ್ ಫೋಟೋಸ್ನ ತೆಗೆಯೋದಾಗಿರಲಿ ಅಂಥದ್ದೆಲ್ಲ ಮಾಡಿದಾಗ ಇದು ಸೂಪರ್ ಪರ್ಫಾರ್ಮ್ ಮಾಡುತ್ತೆ. ಇನ್ನು ನೆಕ್ಸ್ಟು ಅಲ್ಟ್ರಾ ವೈಡ್ ಕ್ಯಾಮ್ರಾ ಬಗ್ಗೆ ಮಾತಾಡೋಹಾಗಿದ್ರೆ ಅಲ್ಟ್ರಾ ವೈಡ್ ಫೋಟೋಸಲ್ಲಿ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಅಂದರೆ ಫೀಲ್ಡ್ ಆಫ್ ವ್ಯೂ ತುಂಬ ವೈಡ್ ಆಗೇ ಇದೆ. ನೆಕ್ಸ್ಟ್ ವೀಡಿಯೋ ಬಗ್ಗೆ ಮಾತಾಡಬೇಕಾದ್ರೆ ಈ ಫೋನಲ್ಲಿ ಕ್ಯಾಪ್ಚರ್ ಅಂತ ವೀಡಿಯೋಸಲ್ಲಿ ನೀವು ನೋಡಿದ್ರೆ ಕಲರ್ಫುಲ್ ಆಗಿ ಕಾಣುತ್ತೆ, ಜೊತೆಗೆ ಓ ಐಸು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಸೊ ಕೊನೆಯದಾಗಿ ಪ್ರೈಸ್ ಬಗ್ಗೆ ಮಾತಾಡೋ ಹಾಗಿದ್ರೆ ಈ ಫೋನಿನ ಬೆಲೆ ಇವತ್ತಿಗೆ ಅಂದರೆ ಹದಿಮೂರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಎಪ್ಪತ್ತೈದು ಸಾವಿರ ಇದೆ. ಆದರೆ ಇದೇ ಫೋನು ನಿಮಗೆ ಸೇಲ್ ಡೇ ಟೈಮಲ್ಲಿ it was close to ಎಪ್ಪತ್ತು ಸಾವಿರ. ಬಟ್ ಈ ಫೋನ್ನ ನೀವು ಇನ್ನೂ ಕಡಿಮೆಗೆ ತೊಗೋಬೋದು. ಅಂದರೆ if you okay buying an second hand phone, ಈ ಫೋನ್ ನಿಮಗೆ ಐವತ್ತರಿಂದ ಐವತ್ತೈದು ಸಾವಿರಕ್ಕೆ ಸಿಗುತ್ತೆ. ಇದೆಲ್ಲ ನಿಮಗೆ ಇದ್ರ ಕಂಡೀಷನ್ ಮತ್ತು ಇದ್ರ ಏಜ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ it is close to fifty to fifty five thousand. See, second hand phones ಬಗ್ಗೆ ಮಾತಾಡಬೇಕಾದ್ರೆ ನಿಮಗೆ ಯಾವತ್ತೂ ನಾನು ಆಫ್ಲೈನ್ ಮಾರ್ಕೆಟ್ನ ರೆಕಮೆಂಡ್ ಮಾಡ್ತೀನಿ. ಬೆಂಗಳೂರಲ್ಲಿ ನಿಮಗೆ ಸುಮಾರು ಕಡೆ ಈ ಸೆಕೆಂಡ್ ಹ್ಯಾಂಡ್ ಶಾಪ್ಸ್ ಇದೆ, but I would always recommend you Mobile Planets Bangalore. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊಬೈಲ್ ಪ್ಲಾನೆಟ್ಸ್ ಬ್ಯಾಂಗ್ಳೂರ್ ಅವ್ರದ್ದು ಎರಡು ಬ್ರಾಂಚಸ್ ಇದೆ ಬ್ಯಾಂಗ್ಳೂರಲ್ಲಿ. ಒಂದು ನಿಮಗೆ Rajajinagaraಲ್ಲಿದೆ, ಮತ್ತೊಂದು ಎಚ್ ಎಸ್ ಆರ್ ಲೇಔಟಲ್ಲಿದೆ. ಇದರ ಅಡ್ರೆಸ್ಸು ಮತ್ತು ಮೊಬೈಲ್ ನಂಬರ್ನ ಡಿಸ್ಕ್ರಿಪ್ಷನ್ ಇರುತ್ತೆ, you can check that out. ಇವರಲ್ಲಿ ಈ ಫೋನ್ದು ಡಿಫ್ರೆಂಟ್ ಕಲರ್ಸ್ ಇದೆ ಮತ್ತು ಡಿಫ್ರೆಂಟ್ ವೇರಿಯಂಟ್ಸ್ ಕೂಡ ಇದೆ. If you lucky enough ಈ ಫೋನ್ ನಿಮಗೆ ವಾರಂಟಿ ಪೀಸು ಸಿಗ್ಬೋದು. So for all the second hand phones please do check out Mobile Planets Bangalore. So ಕೊನೆಯದಾಗಿ ಈ ಫೋನ್ ಏನಾದರೂ ವರ್ತಿದೆಯಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂತ ಕೇಳಿದಾಗ ನನ್ನ ಪ್ರಕಾರ yes. See, display super, battery okay, chipset okay, build quality design ultimate, camera super. See, ನೀವೊಂದು ಯಾವುದೇ ಒಂದು ಫೋನ್ ತೊಗೊಬೇಕಾದ್ರೂ ಈ ಫೀಚರ್ಸ್ ಎಲ್ಲ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ತೊಗೊಳಕ್ಕಿಂತ ಮುಂಚೆ ಸ್ವಲ್ಪ ರಿಸರ್ಚ್ ಮಾಡಬೇಕಾಗತ್ತೆ. ನಿಮ್ಗೆ ಯಾವ ಫೀಚರ್ ಭಾಳ ಯೂಸ್ ಮಾಡ್ತೀರಾ ಅದು ನಿಮ್ಗೆ ಯೂಸ್ ಆಗುತ್ತೆ ಅನ್ನೋದು ನೋಡಬೇಕಾಗತ್ತೆ. ಫಾರ್ ಅನ್ ಎಕ್ಸಾಂಪಲ್, ನನಗೆ ಡಿಸ್ಪ್ಲೇ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಡಿಸೈನ್ ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಗೆ ಸ್ಮೂತ್ you I ಬೇಕು, ಅದ್ರ ಜೊತೆಗೆ ಒಂದು ಡೀಸೆಂಟ್ ಕ್ಯಾಮ್ರಾ ಬೇಕು. ನನ್ನ ಯೂಸೇಜಲ್ಲಿ ಈ ಫೋನ್ ಸೂಪರ್ಬ್. ಐವತ್ತರಿಂದ ಐವತ್ತೈದು ಸಾವಿರಕ್ಕಂತೂ ಇನ್ನೂ superb. I am okay with second hand phone. So ಈ ಥರ ನಿಮ್ಮ ಯೂಸೇಜ್ನ ಕ್ಯಾಟಗರೈಸ್ ಮಾಡಬೇಕಾಗುತ್ತೆ. ಸೊ ಗೆಳೆಯರೆ, ಇದೊಂದು video S twenty three ultra ಬಗ್ಗೆ ಆಗಿತ್ತು. ಸೊ ನಿಮಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋ ಭಾಳ ಇನ್ಫಾರ್ಮೇಟಿವ್ ಆದರೆ ದಯವಿಟ್ಟು ಶೇರ್ ಮಾಡಿ. ಬಟ್ ಮರಿದಿರಾ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಜಗದೀಶ್, tech gadgets in Kannada. ಧನ್ಯವಾದಗಳು.